ಮನೆ ಬಾಗಿಲಿಗೆ ಜನಮಿತ್ರ, ಸರ್ಕಾರದ ವಿವಿಧ ಸೇವೆಯನ್ನ ಪಡೆಯಲು ಮಿಸ್ ಕಾಲ್ ಸಾಕು. ನಾಗರಿಕರಿಗೆ ಗುಣಮಟ್ಟದ ಸರ್ಕಾರಿ ಸೇವೆಯನ್ನ ಸುಲಭವಾಗಿ ಒದಗಿಸಲು ಜನಮಿತ್ರರು ಇನ್ನು ಮುಂದೆ ಮನೆ ಬಾಗಿಲಿಗೆ ಬರಲಿದ್ದಾರೆ. ಈ ಮೂಲಕ ನಿರುದ್ಯೋಗಿಗಳಿಗೆ ಉದ್ಯೋಗದ ಅವಕಾಶವನ್ನ ನೀಡಲು ಸರ್ಕಾರ ಮುಂದಾಗಲಿದೆ. ವಿವಿಧ ಇಲಾಖೆಗಳಲ್ಲಿ ಯಾವುದೇ ಸೇವೆಯನ್ನ ಪಡೆಯಲು ನಾಗರಿಕರು ಶ್ರಮ, ಸಮಯ, ಹಣವನ್ನ ವ್ಯಯ ಮಾಡಿಕೊಂಡು ಅಲೆದಾಡಬೇಕಾಗತ್ತೆ. ಆದರೆ ಇದನ್ನು ತಪ್ಪಿಸಲು ಸರ್ಕಾರ ಇ ಆಡಳಿತ ವ್ಯವಸ್ಥೆಯ ಮೂಲಕ ಜನಮಿತ್ರರ ನೇಮಕಕ್ಕೆ ನಿರ್ಧಾರವನ್ನ ತೆಗೆದುಕೊಂಡಿದೆ. ನಾಗರಿಕರ ಅನುಕೂಲವನ್ನ ಗಮನದಲ್ಲಿಟ್ಟುಕೊಂಡು ಸರಕಾರಿ ಇಲಾಖೆಗಳೊಂದಿಗೆ ಸಂವಹನ ನಡೆಸುವ ವಿಧಾನವನ್ನ ಇದು ಸರಳಗೊಳಿಸಲಿದೆ. ಈ ವ್ಯವಸ್ಥೆ ತಾಲೂಕು ಕಚೇರಿಗಳಲ್ಲಿ ಭ್ರಷ್ಟಾಚಾರದ ಮೂಲವಾಗಿರುವ ಮಧ್ಯವರ್ತಿಗಳ ಹಾವಳಿಯನ್ನ ತೊಡೆದು ಹಾಕಲಿದೆ ಎನ್ನುವುದು ಸರ್ಕಾರದ ಚಿಂತನೆಯಾಗಿದೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸೇವೆಯನ್ನು ಕೂಡ ಇವುಗಳ ಮೂಲಕ ಪಡೆಯಬಹುದು. ಇನ್ನು ಇದರಿಂದಾಗುವಂತಹ ಪ್ರಯೋಜನ ಏನು? ನಾಗರಿಕರು ಕಚೇರಿಗಳಿಗೆ ಅಲೆದಾಡುವಂತಹ ಅಗತ್ಯ ಇಲ್ಲ. ಸಮಯ, ಹಣ ಮತ್ತು ಶ್ರಮದ ಉಳಿತಾಯ ಆಗುತ್ತೆ. ಮಧ್ಯವರ್ತಿಗಳ ಹಾವಳಿಗೆ ಬ್ರೇಕ್ ನೀಡಿದಂತಾಗುತ್ತೆ. ಸರ್ಕಾರಿ ಕಚೇರಿಗಳಲ್ಲಿ ಜನದಟ್ಟಣೆಯ ತಡೆಯಾಗುತ್ತೆ. ನಿಗದಿತ ಅವಧಿಯಲ್ಲಿ ಸೇವೆಯ ಸೌಲಭ್ಯ ದೊರೆಯುತ್ತೆ. ಗ್ರಾಮೀಣ ಉದ್ಯೋಗಾವಕಾಶಕ್ಕೆ ಉತ್ತೇಜನವನ್ನ ನೀಡಿದಂತಾಗುತ್ತೆ. ಅಧಿಕಾರಿಗಳು ಕಚೇರಿಯಲ್ಲಿ ಹೆಚ್ಚಿನ ಸಮಯದಲ್ಲಿ ಇರಬೇಕಾಗತ್ತೆ. ಇನ್ನು ಸಕಾಲದಲ್ಲಿ ಯಶಸ್ಸು ಕೂಡ ಸಿಗುತ್ತೆ. ರಾಜ್ಯ ಸರ್ಕಾರ ಎರಡು ಸಾವಿರದ ಹನ್ನೊಂದರಲ್ಲಿ ಜಾರಿಗೆ ತಂದಂತಹ ಸಕಾಲದಲ್ಲಿ ಇದುವರೆಗೆ ಮೂವತ್ತೆರಡು ಪಾಯಿಂಟ್ ಅರವತ್ತಾರು ಕೋಟಿ ಅರ್ಜಿಗಳನ್ನು ಸ್ವೀಕರಿಸಿ ಮೂವತ್ತೆರಡು ಪಾಯಿಂಟ್ ಐವತ್ತೆರಡು ಕೋಟಿ ಅರ್ಜಿಗಳನ್ನು ವಿಲೇವಾರಿ ಮಾಡಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.